ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿ ಶಿವಸಂಗ್. ಇವತ್ತೊಂದು ಹೊಸ ಜಾಗದೊಂದಿಗೆ ಬರೋದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಗಣಪತಿ ಹಬ್ಬದ ವಿಶೇಷವಾಗಿ ಕೆಲವೊಂದು ಜಾಗಗಳನ್ನು ಅತಿ ಕಡಿಮೆ ದರದಲ್ಲಿ ತರುವಂಥ ಪ್ರಯತ್ನ ಮಾಡಿದ್ದೇನೆ. ಹೊನ್ನಾವರದ ನೀಲ್ಕೋಡಲ್ಲಿ ಪ್ರತಿ ಗುಂಟೆಗೆ 2.5 ಲಕ್ಷ, 3 ಲಕ್ಷ, ಹಾಗೆ 3.25 ಲಕ್ಷ, 3.75 ಲಕ್ಷ ಹಾಗೂ 4 ಲಕ್ಷ ಇದೇ ಥರದ ವಿವಿಧ ಪ್ರಾಪರ್ಟಿಗಳನ್ನು ಇಲ್ಲಿ ಒಂದು 5ರಿಂದ 6 ಪ್ರಾಪರ್ಟಿಯನ್ನು ಇಲ್ಲಿ ಸೇಲಿಗೆ ಮಾಡೋ ಇರುವಂಥದ್ದು. ಅದರೊಟ್ಟಿಗೆ ನಮ್ಮ ಇಡಗುಂಜಿ ಕ್ಷೇತ್ರದಲ್ಲಿ ಬರುವಂಥ ಪ್ರಾಪರ್ಟಿ ಟೋಟಲ್ಲು 25.25 25 ಕಾಲು ಗುಂಟೆ ಜಾಗ ಇರುವಂಥದ್ದು. ಅದರಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಕೂಡ ಖರೀದಿ ಮಾಡ್ಬೋದು. ಪ್ರತಿ ಗುಂಟೆಗೆ ಕೇವಲ 2.5 ಲಕ್ಷದಲ್ಲಿ ಪ್ರತಿ ಗುಂಟೆ ಅಂತ ಕೊಡುತ್ತಿರುವಂಥದ್ದು. ಅದರೊಟ್ಟಿಗೆ ನಮ್ಮ ಹಳದಿಪುರ ಧರ್ಮಶಾಲೆಯಲ್ಲಿ 5 ಗುಂಟೆ ಇರುವಂಥ ಪ್ರಾಪರ್ಟಿ ಟೋಟಲ್ 34 ಲಕ್ಷದಲ್ಲಿ ಕೊಡುವಂಥದ್ದು. ಅದರೊಟ್ಟಿಗೆ ನಮ್ಗೆ ಇನ್ನೊಂದು ಪ್ರಾಪರ್ಟಿ ಅಂತ ಹೇಳಿದ್ರೆ ಸುಂದರವಾದ ನದಿಯನ್ನು ಒಂದು ಮಳೆಗಾಲದಲ್ಲಿ ಹರಿಯುವಂಥ ನದಿಯೊಟ್ಟಿಗೆ 1 ಎಕರೆ ಗೆದ್ದೆಯನ್ನು ಕೊಡುವಂಥದ್ದು. ಟೋಟಲ್ 56 ಲಕ್ಷದಲ್ಲಿ ಕೊಡುವಂಥದ್ದು. ಸರಿ ಸುಮಾರು ನಿಮಗೆ 1,10,000 ಚಿಲ್ಲರೆ ಬಿದ್ದಾಗ ಆಗುತ್ತೆ ಪ್ರತಿ ಗುಂಟೆಗೆ. ಸುಂದರವಾದ ಫುಲ್ಲು 1 ಎಕರೆ ಇರುವಂಥ ಗೆದ್ದೆ. ಅದರೊಟ್ಟಿಗೆ ಹೊನ್ನಾವರದ ಕಡಲೆ ಪಂಚಾಯಿತಿಯಲ್ಲಿ ಬರುವಂಥದ್ದು 16 ಗುಂಟೆ ಜಾಗ ಇರುವಂಥದ್ದು. ಟೋಟಲ್ ಪ್ರಾಪರ್ಟಿ ನಿಮಗೆ 34 ಲಕ್ಷದಲ್ಲಿ ಸಿಗುತ್ತೆ. ಅದರೊಟ್ಟಿಗೆ ಎನ್ಕ್ರೋಚ್ ಕೂಡ ಸರಿ ಸುಮಾರು 1 ಎಕರೆ ಇದೆ. ಮುರುಡೇಶ್ವರದಲ್ಲಿ ಇರುವಂಥ ಗೆದ್ದೆ 5 ಗುಂಟೆ ಗೆದ್ದೆ, ಪ್ರತಿ ಗುಂಟೆಗೆ ನಿಮಗೆ 2.75 ಲಕ್ಷ ಬೀಳುತ್ತೆ. ಇದರೊಟ್ಟಿಗೆ ನಮ್ಮ ಹಂಸಳ್ಳಿಯಲ್ಲಿ ಬರುವಂಥ 30 ಗುಂಟೆ ಜಾಗ ಹಾಗೆ ಬಾವಿ ಹಾಗೆ ತೋಟ ಇರುವಂಥದ್ದು. ಟೋಟಲ್ ಪ್ರಾಪರ್ಟಿ ನಿಮಗೆ 56 ಲಕ್ಷದಲ್ಲಿ ಸಿಗುವಂಥದ್ದು. ಸುಂದರವಾಗಿ ನೀರು ಒಂದು ಹಂತದಲ್ಲಿ ನಿರ್ವಹಣೆ ಆಗಿರುವಂಥ ತೋಟ ಪ್ಲಸ್ ಒಂದು 2 BHK ಮನೆ ಕೂಡ ಹೊಂದಿರುವಂಥದ್ದು. ಇನ್ನು ಇದಕ್ಕಿಂತ ಹೆಚ್ಚಿನ ವಿವರವನ್ನು ಬೇಕಾದಲ್ಲಿ ನಮ್ಮ ನಂಬರಿಗೆ ಸಂಪರ್ಕ ಮಾಡ್ಬೋದು. ಶ್ರೀನಿವಾಸ್ ನಾಯಕ್ ಹೊನ್ನಾವರ 9916888504. ಇದರೊಟ್ಟಿಗೆ SSN enterprises ಅವರು ಈಗಾಗಲೇ ರಿಯಲ್ ಎಸ್ಟೇಟ್ ಕನ್ಸ್ಟ್ರಕ್ಷನ್ ಆಗಿ ಎಲೆಕ್ಟ್ರಿಕಲ್ ಪ್ಲಂಬಿಂಗ್ ವರ್ಕನ್ನು ಮಾಡ್ತಿದ್ದೀವಿ. ನಾವು ಮಾಡುವಂಥ ಕೆಲಸಕ್ಕೆ 5 ವರ್ಷ ಗ್ಯಾರಂಟಿಯೊಂದಿಗೆ ಅತಿ ದೀರ್ಘಕಾಲದ ಬಾಳಿಕೆಯನ್ನು ಕೊಡುವಂಥ ಪ್ರಯತ್ನ ಮಾಡ್ತಿದ್ದೇವೆ. ಇದರೊಟ್ಟಿಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಫಾಲೋ ಅಪ್ ಮಾಡ್ಕೋಬಹುದು, ಹಾಗೆ ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಅಪ್ ಮಾಡ್ಕೋಬಹುದು. ಎಲ್ಲರಿಗೂ ಶುಭ ದಿನ ಹೇಳ್ತಾ, ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯ ಹೇಳ್ತಾ ಇನ್ನೂ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.